ನಾನು ಹಾಕಲ್ಲ ಇವಾಗ, ಒಂದು ಸ್ವಲ್ಪ ಬಿಸಿ ಇದ್ದೀನಿ. Bannur ಬೆಳಗ್ಗೆ. ಹ್ಞೂ. ತಡಿ, ಆಮೇಲೆ ಮಾಡ್ತೀನಿ.
Incoming call from Shashank Venki Natahori Guggi near Amanahata identified by Truecaller.
ಬಾ ಬಾ ಬಾ. ಹಿಂಗ ಒಳಿಕೆ ಒಳಿಕೆ. ತಡಿ ತಡಿ ತಡಿ.
ಲೆಫ್ಟಲ್ಲೇ ಹೋಗು, ರೈಟ್ಗೇನು ಹೋಗ್ಬೇಡ.
ಆ ಕಡೆ ಹೋಗೋ ಅಭ್ಯಾಸ ಇಲ್ಲ.
ನಿಧಾನ ಕೊಡಿ. ಬಾ ತಿರ್ಸ್ಕೊಂಡು, ಇಲ್ಲೇ ತಿರ್ಸು. ತಡಿ ತಡಿ ತಡಿ.
ಈಗ ಎರಡಲ್ಲೂ ಬಿದ್ದವು ಅವು, ಈಗ ಆರಲ್ಲೂ ಬಿದ್ದವು.
11:30.
ಹಾಂ, 11:30 ಕೇಳೋರು. ನೋಡೋಣ.
ಹಾಂ.
ಆ ಕಡೆ ಈ ಕಡೆ ಹಗ್ಗ ಎಳೆದಿಡ್ಕೋ. ಸಾಕಲ್ವಾ?
ಅಣ್ಣ ನಮಸ್ತೆ.
ನಮಸ್ಕಾರ ಅಣ್ಣ.
Hi, welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಅಣ್ಣ ತಮ್ಮ ಹೆಸರು?
ತೇಜಸ್ ಅಂತ.
ತೇಜಸ್ ಅಂತ. ಯಾವ ಊರು, ಯಾವ ತಾಲೂಕಣ್ಣ?
ಯಾಚೇನಹಳ್ಳಿ, bannur ಹೋಬಳಿ, ಟಿ Narasipura ತಾಲೂಕು, ಮೈಸೂರು ಜಿಲ್ಲೆ.
ಮೈಸೂರು ಜಿಲ್ಲೆ. ಅಣ್ಣ ಇವಾಗ ನೀವು ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಿ ಹೋರಿನ?
ನಾವು ಸುಮಾರು ಆಗ ತಾತು ಇದ್ದಾಗ್ಲಿಂದ ಕಟ್ತಿದ್ವಿ.
ಹಾಂ.
ಅದಾದಮೇಲೆ ಸ್ವಲ್ಪ ಒಂದು ವರ್ಷ ನಿಲ್ಲಿಸ್ಬಿಟ್ಟಿದ್ವಿ ಸಿಟಿ ಸೇರ್ಕೊಂಡು ಇರೋದ್ರಿಂದ ಮತ್ತೆ ಶುರು ಮಾಡಿದ್ವಿ.
ಅಣ್ಣ ನಿಮ್ಮದು ಏನು ಎಜುಕೇಷನು?
ಈಗ ಫೈನಲ್ ಇಯರ್ BCom ಮಾಡ್ತಾಯಿನಿ ಈಗ.
BCom. ಏನು BCom ಮಾಡ್ಕೊಂಡು ಆರಾಮಾಗಿ ಬಂದರೆ ಆಫೀಸ್ಗೆ ಹೋಗ್ಬೋದಾಯ್ತಲ್ಲ, ಫಾರ್ಮರ್ ಡಿಪಾರ್ಟ್ಮೆಂಟ್ಗೆ ಯಾಕೆ ಬಂದ್ರಿ?
ಏನಿಲ್ಲ, ಇದೊಂದು ನಮ್ಮದು ವೃತ್ತಿ, ಬ್ಲಡ್ಡಿಂದಾನೇ ಬಂದಿರೋದು, ಬಿಡೋಕ್ಕಾಗಲ್ಲ. ನಮ್ಮ ತನ ನಾವು ಯಾವತ್ತೂ ಬಿಡೋಕ್ಕಾಗಲ್ಲ. ಹಂಗಾಗಿ ಆಗ್ಲಿಂದ ಮಾಡ್ಕೊಂಡು ಬಂದಿರೋದನ್ನ ನಿಲ್ಲಿಸ್ಬಾರ್ದು ಅಂತ ಮಾಡ್ತೀವಿ.
ನಿಲ್ಲಿಸ್ಬಾರ್ದು ಅಂತ ಹಂಗೆ ತಲೆ ಉಳಿಸೋಣ ಅಂತ ನಿಮ್ಮ ಅನಿಸಿಕೆ.
ಏನು ತಲೆ ತಲೆ ಮಾರೋ ತನಕನೂ ಉಳಿಬೇಕು ಅಂತ ಮಾಡ್ತೀವಿ.
ಅಣ್ಣ ನಿಮ್ಮದು ಏನು ಶೋಕಿ ಎತ್ತಾ ಅಥವಾ ಏನು ಕೆಲಸಕ್ಕೆ ಏನಾದ್ರು ಬಯಸ್ತೀರಾ?
ಶೋಕಿ ಇತ್ತು, ಕೆಲಸನೂ ಮಾಡ್ತೇವೆ. ನಮ್ಮದೇನು ಕೆಲಸ ಅಂತ ಏನಿಲ್ಲ, ಮಾಮೂಲಿ ಜಾತ್ರೆಗೆಲ್ಲ ಹೊಡಿತೀವಿ, ಗಾಡಿ ಗೀಡಿ ಕಟ್ತೀವಿ, ಓಡಾಡಿಸ್ತೀವಿ ಅಷ್ಟೆ.
ಹಾಂ. ಅಣ್ಣ ನೀವು ಯಾವ ಥರ ಮೇಂಟೈನ್ ಮಾಡ್ತೀರಾ ಶೋಕಿ ಎತ್ತು?
ನಾವು ಅಂದರೆ ಬೆಳಿಗ್ಗೆ ಹಾಲು ಕೊಡ್ತೀವಿ.
ಹಾಂ. ಏನಾದರೂ ಇದೆ?
ಇವಾಗ ಇವು ಆರಲ್ಲೂ ಬಿದ್ದೈತಿ ಈಗ ಜಾತ್ರೆ ಮುಗಿಸ್ಕೊಂಡು.
ಏನು ಹೇಳ್ತಾ ಇದ್ದೀರಣ್ಣ?
ಇವು 4.5 ಕೇಳೋರೆ,
4.5 ಕೇಳವ್ರೆ, ಇನ್ನೂ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಯಾರಾದ್ರು ಬಂದರೆ ಕೊಡ್ತೀರಣ್ಣ?
ಬಂದರೆ ಕೊಡ್ತೀವಿ.
ಅಣ್ಣ ಇವು 11.5.
ಅವು 11.5. ಹಾಂ,
ಅಣ್ಣ, ಏನು 11.5 ಏನು ಫೆಸಿಲಿಟಿ?
ಅಂದರೆ ಏನು ಈ ನೋಡ್ಬೋದು, ಎಲ್ಲ ಜಾತ್ರೆಯಲ್ಲೂ ಈಗ 5 ಜಾತ್ರೆಯಲ್ಲೂ ಪ್ರೈಸ್ ಹೊಡೆದಿದೆ, ಅದೇ ಥರನೇ ಇದೆ.
ಹಾಂ
ಈಗ ಎರಡಲ್ಲಿಗೆ ಈ ತಾಟಿ ನಿಮಗೆ ನೋಡೋದು ಕಷ್ಟ. ಈ ಉದ್ದಪ್ಪನ ಈ ಇರೋದು ಕಡಿಮೆ ಎತ್ಕೊಳ್ಳಿರೋದು.
ಹಾಂ ಹಾಂ ಹಾಂ.
ಹಂಗಾಗಿ ಅವು ಇರೋದಕ್ಕೆ ಜನನೇ ಬೆಲೆ ಕಟ್ಟಿರೋದು, ನಾವಲ್ಲ, ಅವರೇ ಕೇಳಿರೋದು, 11.5ಗೆ ಕೇಳಿರೋದು. ಸುಮ್ಮ ಸುಮ್ಮನೆ ಕೇಳಲ್ಲ, ಎತ್ತು ಇರೋದಕ್ಕೇನೆ ಎಷ್ಟು ಕೇಳಿರೋದು.
ಬಣ್ಣ ಬಾಬರ್ ಚೆನ್ನಾಗಿದ್ರೇ ಅವರು ಸುಮ್ಮನೆ ಕಟ್ತಾರೆ.
ಹಾಂ, ಈಗ ಸುಮ್ಮ ಸುಮ್ಮನೆ ಮಾಮೂಲಿ ಎತ್ತಿಗೆಲ್ಲ ಅಷ್ಟು ಬೆಲೆ ನಿಲ್ಲಲ್ಲ. ಈ 5 ಜಾತ್ರೆಯಲ್ಲೂ ಪ್ಲೇಸ್ ಮಾಡಬೇಕು ಅಂದರೆ ಎತ್ತು ಹಂಗೆ ಇರಬೇಕು.
ಹೌದು ಹೌದು ಹೌದು.
ಹಾಂ ಹ್ಞೂ, ಈಗ ಎರಡಲ್ಲಿ ಬಿದ್ದಿದೆ.
ಇವಾಗ ಎರಡಲ್ಲಿ ಬಿದ್ದಿರಿ ಅಣ್ಣ? ಎರಡಲ್ಲಿ ಬಿದ್ದಿರಿ ಅಣ್ಣ.
ಹಾಂ,
ಅವು ಯಾವ ಥರ ಮೇಂಟೈನ್ ಮಾಡ್ತೀರಾ
ಅವು ಏನಿಲ್ಲ, ಅವು ಅಷ್ಟೇ. ಬೆಳಗ್ಗೆ ಹಾಲು ಮತ್ತು ಗಂಜಿ ಕೊಡ್ತೀವಿ, ಸಂಜೆ ಮಾಮೂಲಿ ತಿಂಡಿ ಕೊಡ್ತೀವಿ.
ಅಣ್ಣ? ಗಂಜಿ ಕೊಡೋದ್ರಿಂದ ಏನು ಉಪಯೋಗ?
ಗಂಜಿ ಕೊಟ್ಟರೆ ಶೈನಿಂಗ್ ಬರ್ತದೆ ಈ ರಾಮ ಉದ್ರಕ್ಕೆ ಮತ್ತು ಒಳಪು.
ಒಲ್ಪ.
ಹಾಂ,
ಅಣ್ಣ, ನೀವು ಯಾವ್ಯಾವ ಜಾತ್ರೆಗೆ ಹಾಕಿದ್ದೀರಾ?
ನಾವು ಸ್ಟಾರ್ಟಿಂಗು ಸುತ್ತೂರು ಫಸ್ಟ್ ಜಾತ್ರೆ, ಅದಾದಮೇಲೆ ಮುಡುಕ್ತಾರೆ, ಮುಡುಕ್ತಾರೆ ಆದಮೇಲೆ bannur, bannur ಆದಮೇಲೆ ಬೇಬಿ, ಆಮೇಲೆ ಸಿಹಳಿ, 5 ಜಾತ್ರೆ ಮಾಡಿದ್ವಿ.
ಹಾಂ, ಯಾವ ಜಾತ್ರೆ ಮಾಡ್ತೀರಾ ಅಣ್ಣ? ಏನು ಜಾತ್ರೆಗೆ ಯಾವ ಥರ ಮೇಂಟೆನೆನ್ಸ್ ಮಾಡ್ತೀರಾ ಅಲ್ಲಿಗೂ ಮತ್ತು ಇಲ್ಲಿಗೂ?
ಜಾತ್ರೆ ಟೈಮಲ್ಲಿ ಅಂದರೆ ಸ್ವಲ್ಪ ಇನ್ನೂ ಕೇರಾಗಿ ನೋಡ್ಕೊಳ್ಬೇಕು. ಬೆಣ್ಣೆ ಆಗಲಿ, ಹಾಲು ಜಾಸ್ತಿ ಕೊಡೋದಾಗಲಿ, ಎಲ್ಲ ತಿಂಡಿ ಎಲ್ಲ ಹೆಚ್ಚು ಮಾಡಬೇಕು. ಅದೇ ಜಾತ್ರೆ ಟೈಮಲ್ಲೇ ಅದು ಕೇರ್ ಮಾಡೋದೇ ಬೇರೆ ರೀತಿ ಇರುತ್ತೆ.
ಹಾಂ ಹಾಂ. ಅಣ್ಣ, ನೀವೊಬ್ಬರು ಯೂತಾಗಿ ಈಗಿನ ಯೂತಿಗೆ ಏನು ಹೇಳ್ತೀರಾ?
ಅಂದರೆ ಏನು ಬೇರೆ ಎಲ್ಲ ಮಾಮೂಲಿ ಶೋಕಿ ಮಾಡ್ತಾರೆ, ಅದು ಇದು ಗಾಡಿ ಅಂತ. ಇದು ಒಂದು ಮಾಡಿ ಬಸವಣ್ಣನ ಸೇವೆ, ಅದೊಂದು ಸೇವೆ ಆಗುತ್ತೆ, ಮತ್ತು ಇದು ತಳಿನೂ ಉಳಿಯುತ್ತೆ ಅನ್ನೋ ಹೇಳಿ ಕಟ್ಟಿ ಕಟ್ಟಿ ಇನ್ನು ಮೆರೆಸ್ರಿ ಎತ್ಕೊಳ್ಳ.
ಹಾಗಾಗಿ ಅಣ್ಣ, ಮೂಕ್ ಪ್ರಾಣಿಗೂ ಮತ್ತು ಮನುಷ್ಯನಿಗೂ ಏನು ವ್ಯತ್ಯಾಸ?
ಮೂಕ್ ಪ್ರಾಣಿ ಇವಕ್ಕೆ ಎಷ್ಟೇ ತಿನ್ಸೋರು ಅವು ಏನೋ ಇದು ಮಾಡಲ್ಲ. ಅದೇ ಒಬ್ಬ ಮನುಷ್ಯಂಗೆ ಹಾಕೋರು ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತಾನೆ. ಈ ಒಂದು ತುತ್ತು ಇದು ಕೊಟ್ಬಿಟ್ರೆ ಸಾಕು, ಅವು ಇರೋ ತನಕನೂ ನೆನ್ಸ್ಕೊತಾವು.
ಹಾಂ ಹಾಂ, ಓಕೆ ಓಕೆ ಓಕೆ, ಅರ್ಥ ಆಯಿತು ಅಣ್ಣ. ಇವಾಗ ಯಾರು ಬಂದರೆ ಓರಿ ಕೊಡ್ತೀರಾ ಅಣ್ಣ?
ಕೊಡ್ತೀವಿ ಬಂದು.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನಾದ್ರು ಹೇಳ್ತೀರಾ ಅಣ್ಣ? ಹಾಂ,
9620556777.
335. ಎನಿ ಟೈಮ್ ಫಾರಮ್ಮಲ್ಲೇ ಇರ್ತೀರಣ್ಣ?
Any time.
ಅಣ್ಣ, ಇವಾಗ ಯಾರು ಎತ್ತು ಇವಾಗ ನಮ್ಮ ಚಾನಲ್ ಮುಖಾಂತರ ಯಾರು ನಾವು ನೋಡೋಕೆ ಬರಬೇಕು, ತಗೊಳಕ್ಕೆ ಬರಬೇಕು ಅಂದರೆ ಭಾಗವಹಿಸ್ತೀರ?
ಏನಿಲ್ಲ, ಯಾವಾಗಲೂ ಯಾವಾಗ ಬೇಕಾದ್ರೂ ಬರ್ಬೋದು, ಯಾವಾಗ ಬೇಕಾದ್ರೂ ಗೇಟ್ ಓಪನ್ ಇರುತ್ತೆ, ಬಂದು ನೋಡ್ಬೋದು ಯಾರು ಬೇಕಾದ್ರೂ.
ಹಾಂ ಹಾಂ ಹಾಂ, ಓಕೆ.
ಹಾಂ.